ಈಗಾಗಲೇ ಬೆಳವಣಿಗೆ ನಿಮ್ಗೆ ಗೊತ್ತಾಗಿದೆ. ಈಗ ನಿಮ್ಗಾದ್ರೆ ಭಕ್ತಾದಿಗಳು ಹೆಂಗಾಗ್ಬೇಕಂತ ಎಲ್ಲ ಕಡೆ ತಗೊಂಡ್ಬಂದು ನೀವು ಇಲ್ಲಿ ಬಿಟ್ಟರೆ ಈಗಾಗಲೇ ನಿಮಗೆ ಮೊದಲೇ ಗೊತ್ತಿದೆ ನಿಮ್ಗೆ ಇದೆ ಅಂತ. ನಿಮ್ಮ ಪ್ರಕಾರ ಚಿರತೆಗಳು ಇವೆ, ನೀವು ಏನು ಪ್ರಿಕಾಷನ್ ತಗೊಂಡಿದ್ದೀರಿ, ತಗೊಂಡಿರೋ ಪ್ರಶ್ನೆ ನಿಮ್ಗಾಗಿದೆ. ಎಲ್ಲೆಲ್ಲಿದೆ ಈಗಾಗಲೇ ಜನ ಸುಮಾರು ಈಗ ತುಳಸಿಕೆರೆಯಲ್ಲಿದೆ, ಎಲ್ ಡಿ ನರ್ಸಲ್ಲಿದೆ, ಈ ಕಡೆ ಮೆದನಾಡಿದೆ, ಎಲ್ಲ ಕಡೆ ಈಗಾಗಲೇ ಮರಿಗಳು ಒಂದು ಆರು ನಿಮಗೆ ಗಮನಕ್ಕೆ ಬಂದೆ, ಇಲ್ಲಿರೋದು ನಿಮ್ಗೆ ಗಮನಕ್ಕೆ ಬಂದಿದೆ. ನೀವು ಇದನ್ನ ಬೇಜವಾಬ್ದಾರಿಯಿಂದ ತಗೊಂಡು ನೋಡ್ಕೊಳ್ಳದೆ ಮಾಡಿದ್ರೆ, ಇಲ್ಲ ಒಂದು ಬೋರ್ಡ್ ಹಾಕಿ ಚಿರತೆಗಳಿವೆ ಎಚ್ಚರಿಕೆ, ಇಲ್ಲ ನಿಮ್ ಗಾರ್ಡ್ಗಳನ್ನಾರು ಕೊಟ್ಟು ಏನಾದ್ರು ಮಾಡಿ ಒಂದು ಇನ್ಸ್ಟ್ರಕ್ಷನ್ ಮಾಡ್ಬೇಕಾಗಿತ್ತು. ನೀವು ಏನು ಮಾಡಿಲ್ಲ, ಒಂದು ಪ್ರಾಣ ಹೋಗ್ಬೇಕು.
ಸ್ವಲ್ಪ ಆ ಕಡೆ ಹೋಗಿ.
ಅಲ್ಲಾದ್ರೆ ಅಲ್ಲಿ ಇಟ್ಕೊಬಂದು ಮಿಲ್ ತಗೊಂಬಂದು ಬಿ ಆರ್ ಟಿ ಬಿಡ್ತೀರಾ, ಒಂದ್ ಕಡೆ ಎಮ್ ಎಂ ಎಲ್ ಸಿ ಬಿಡ್ತೀರಾ. ಅದಕ್ಕೆ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಒಂದ್ ಸಾವಿರ ಎಕರೆ ಮಾಡ್ಬಿಡಿ ಸರ್, ಸಾವಿರ ಎಕರೆ ಮಾಡ್ಕೊಂಡು ತಗೊಂಡು ಕೂಡಾಕಿ ನ್ಯಾಷನಲ್ ಪಾರ್ಕ್ ಇದೆ ಹತ್ರ ಮಾಡಿ ಅಲ್ಲಿ ಕರ್ಕೊಂಡೋಗಿ ಪ್ರವಾಸಿಗರನ್ನ ತೋರಿಸಿ. ನಮ್ಗೆ ಹುಲಿ ಕಾಡು ಬೇಡ ಅಂತ ನಾವ್ ಹೇಳಲ್ಲ ಸರ್, ಆದ್ರೆ ನಿಮ್ ಸಫಾರಿ ಬೇಡ ಅಂತೀವಿ. ರೆಸಾರ್ಟ್ಗಳು ರೆಸಾರ್ಟ್ಗಳು ಮಾಡಿದ್ರಲ್ಲ ಎಲ್ಲ ಇಲ್ಲಿಗಲ್ ರೆಸಾರ್ಟ್ಗಳು, ಅದು ಬಿ ಆರ್ ಟಿ ಇಲ್ಲಿಗಲ್ ಇದೆ, ಬಂಡೀಪುರದಲ್ಲಿ ಇದೆ. ಅವ್ರಿಗೆ ಯಾಕೆ ಸರ್ ಏನು ಮಾಡ್ತಾ ಇಲ್ಲ? ನೀವೆಲ್ಲ ಇಲ್ಲಿಗಲ್ ಎಲ್ಲಿರೋದು. ಈಗ ಅಜ್ಜಿಪುರ ಸಫಾರಿ ಮಾಡಿದಾರ, ಆ ದುಡ್ಡು ನಮ್ ಜೀವನ ಹಾಳು ಮಾಡ್ತೀರಾ? ಅವ್ರ ಸುಖಕ್ಕೋಸ್ಕರ ನಮ್ ಪ್ರಾಣ ತಗೊಳವ ನಾವು. ಎಷ್ಟು ಬರ್ತದೆ ದುಡ್ಡು ನಿಮ್ಗಲ್ಲಿ? ಯಾಕೆ ಅವ್ರನ್ನ ತೋರ್ಸ್ಬೇಕು? ನೀವು ಒಳಗಡೆ ಕರ್ಕೊಂಡು ಹೋಗ್ಬೇಕು. ಇರೋದೇ ಇನ್ನೂರು ಹುಲಿ ಇದೆ, ನೂರು ಹುಲಿಗೆ ಬಂಡೀಪುರ, ಇನ್ನೂರು ಹುಲಿ ಜಾಸ್ತಿ ಇದೆ. ಅದರಲ್ಲೂ ನೀವು ಹತ್ತು ಪರ್ಸೆಂಟ್ ಹೋಯ್ತೀವಿ ನಾವು ಅಂದ್ರೆ ಸಫಾರಿಗೆ. ಈಗ ಇಲ್ಲೂ ಸಫಾರಿ ಶುರು ಮಾಡಿದ್ರೆ ನೋಡಿ ಈ ಕಡೆ ಬಂದವ. ಇನ್ನು ಎಷ್ಟು ಜನ ಬಲಿ ತಗೋಬೇಕು ಅನ್ಕೊಂಡಿದ್ರಿ ನೀವು? ಅರಣ್ಯ ನೀವು ಕೊಲೆ ಮಾಡ್ತಾ ಇದ್ರಿ. ನಿಮ್ಮ ಅರಣ್ಯ ಮಂತ್ರಿ ಮೇಲೆ ಎಫ್ ಐ ಆರ್ ಆಗ್ಬೇಕು, ಅವರೇ ಜೈಲ್ಗೆ ಹೋಗ್ಬೇಕು.
ಅದರಲ್ಲಿ ಈಗ ಇವತ್ತು ಏನು ಘಟನೆ ಆಗಿದೆ, ಇಲ್ಲಿ ಮೊದ್ಲಿಂದಾನು ಈ ಭಕ್ತಾದಿಗಳು ಹೋಗ್ತಾರೆ. ಅಂದ್ರೆ ಮೊದಲೆಲ್ಲ ನಾನು ಕೇಳ್ಪಟ್ಟಂಗೆ ದೀಪಾವಳಿ, ನಾನು ಈ ಸರಿ ನಾನು ಬಂದ ನಂತರ ದೀಪಾವಳಿ ದೀಪಾವಳಿಲಿ ಹೆಚ್ಚಾಗಿದ್ರು. ಮತ್ತೆ ಶಿವರಾತ್ರಿಗೆ ಬಹಳ ಲಕ್ಷಾಂತರ ಜನ ಬರ್ತಾರೆ, ಅದು ಇತ್ತು. ಈಗ ಇತ್ತೀಚೆಗೆ ಮಧ್ಯ ಯಾವಾಗಲೂ ಎಲ್ಲ ಟೈಮಲ್ಲೂ ಹೋಗ್ತಿದ್ದಾರೆ.
ಎಲ್ಲಾ ಟೈಮಲ್ಲೂ ಹೋಯ್ತು.
ಒಂದು ಅದರಲ್ಲಿ ಏನಿದೆ, ಮೊದಲು ಇಲ್ಲಿ ನಿರ್ಬಂಧ ಏನು, ಸಂಜೆ ಹೊತ್ತು ಹೋಗ್ಬೇಡಿ, ನಮ್ಮ ಅಂದ್ರೆ ಆರು ಗಂಟೆ ನಂತರ ಹೋಗೋದು ಬೇಡ, ಮತ್ತು ಬೆಳಿಗ್ಗೆ ಆರು ಗಂಟೆ ನಂತರ ಶುರು ಮಾಡಿ ಕಾರ್ಯಕ್ರಮ ಅಂತೇಳಿ. ಅದ್ರ ಬಗ್ಗೆ ಮಾಡಿದಾಗ ಇಲ್ಲ, ಅದನ್ನ ಒತ್ತ ಒತ್ತಾಯ ಮಾಡಿ ಇಲ್ಲ ನಾವು ನಡಿಲಿಕ್ಕೆ ಆಗಲ್ಲ, ಬಿಸಿಲ ಇರುತ್ತೆ ಅಂತ ಹೇಳ್ಕೊಂಡು ಜನ, ಯಾಕಂದ್ರೆ ಜಾಸ್ತಿ ಜನ ಇರ್ತಾರೆ, ಅದನ್ನ ನಿರ್ಬಂಧಿಸಕ್ಕಾಗಲ್ಲ. ಹಂಗಾಗಿ ಅವರು ಈಗ ಇವತ್ತು ಹೋಗಿರೋರು ನೋಡಿ, ಆ ಊರಿಂದ ಬಂದಿರೋರು ಸುಮಾರು ಹೆಚ್ಚು ಕಡಿಮೆ ನೂರ ಹತ್ತತ್ರ ಜನ ಇದ್ದಾರೆ. ಅವರು ಸುಮಾರು ನಾಲ್ಕೂವರೆ ಅಷ್ಟೊತ್ತಿಗೆ ಹೊರಟಿದ್ದಾರೆ. ಹೊರಟು ಬೇರೆ ಬೇರೆ ತಂಡಗಳು ಹೋಗ್ತಿದೆ. ಇವು ಬೆಳಿಗ್ಗೆ ಲಾಸ್ಟ್ ಏನು ಬ್ಯಾಚ್ ಇವ್ರು ಹೋಗ್ತಿದ್ರು, ಇವರು ಅಲ್ಲಿ ದಾಳಿ ಆಗೋ ಟೈಮಲ್ಲಿ ಸುಮಾರು ಐದು ಮುಕ್ಕಾಲು ಆಗಿದೆ ಅಂತ ಹುಡುಗ ಹೇಳಿದ್ದು.
ಬೆಳಗಿನ ಜಾವನ, ಸಾಯಂಕಾಲ ಜಾವನ, ಬೆಳಗಿನ ಜಾವನ, ಅದೇ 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 ಮೈನ್. ಸ್ವಲ್ಪ ಕತ್ತಲೆ ಇರುತ್ತೆ.
ಕತ್ಲೆನೇ ಇತ್ತು. ಆವಾಗ ಏನಾಗಿದೆ, ಚಿರತೆ ಬ ಅಲ್ಲಿ ಕಂಡಿದೆ. ಮುಂದೆ ಇದ್ದವರು ಚಿರತೆ ಅಂತ ಹೇಳ್ಕೊಂಡು ಓಡ್ಬಿಟ್ಟಿದ್ದಾರೆ. ಇವ್ರು ಹಿಂದೆ ಇದ್ದವರು ಆಮೇಲೆ ಟಾರ್ಚ್ ಹಾಕಿ ನೋಡಿದ ಅಂತ ಹುಡುಗ, ಕಣ್ ಕಂಡಿದ್ದ ಅವನು. ಆಮೇಲೆ ಇವ್ರು ವಾಪಸ್ ಓಡ್ ಬಂದಾಗ ಬಂದು ಅಟ್ಯಾಕ್ ಮಾಡಿದೆ ಅಂತ ಸುದ್ದಿ ಒಂದು. ಅದರಲ್ಲಿ ನಾನು ಭಕ್ತಾದಿಗಳ ಭಾವನೆಗೆ ಯಾವಾಗೂ ಗೌರವ ಇದೆ. ಬಟ್ ಆದರೆ ಈ ಏನು ಟೈಮಿಂಗ್ಸನ್ನ ಫಾಲೋ ಮಾಡೋದು, ಇದನ್ನ ಮಾಡಿದ್ರೆ ನಾವು ಒಂದು ಹಂತಕ್ಕೆ ಅದಕ್ಕೆ ಹೇಳಿ
ಮಧ್ಯ ಬರ್ತಾ ಇದ್ದೀನಿ. ಈ ಚಿರತೆ ಮನುಷ್ಯನ ದಾಳಿ ಮಾಡಿರೋದು ಇಲ್ಲಿ ಮೊದಲು. ಯಾಕೆ ಗೊತ್ತಾ? ಇದು ಹಿಂದೆ ಗುಂಡ ಗುಂಡ್ಲುಪೇಟೆ ತಾಲೂಕಲ್ಲಿ ಎಲ್ಲೋ ಒಂದ್ ಕಡೆ ಬಂಡೀಪುರ ಅರಣ್ಯಕ್ಕೆ ಎಲ್ಲೋ ಒಂದ್ ಕಡೆ ಬಂದು ತಿಂದು ತಿಂದು ಆಗಿದ್ದು ತಂದು ಬಿಟ್ಟಿದ್ದೀರಿ ನಿಮ್ಮ ಅರಣ್ಯ ಇಲಾಖೆ. ಇದುವರೆಗೂ ನಾಯಿ ಹಸುವೆಲ್ಲ ಹೋಯ್ತಿದ್ದು, ಇವತ್ತು ಮನುಷ್ಯನ ದಾಳಿ ಮಾಡ್ಬೇಕಾದ್ರೆ ಇದು ಮನುಷ್ಯನ ದಾಳಿ ಮಾಡ್ಬೇಕಾದ್ರೆ ಮೊದಲು ತಿಂದು ಚಿರತೆ ಬಂದಿದೆ.
ಇಲ್ಲ ಈಗ ಅಲ್ಲ, ಈಗ ನೋಡಿ ಇತ್ತೀಚೆಗೆ ನಾವು ಈಗ ಮೊನ್ನೆ ಅಲ್ಲ ಅಲ್ಲ ಗೊತ್ತಾಯ್ತು, ಅಲ್ಲ ನೀವು ಹೇಳೋ ಪಾಯಿಂಟ್ ಸರಿ.
ದಯವಿಟ್ಟು ನನಗೆ ನನಗೆ ಅರ್ಥ ಆಗ್ತಾ ಪೂರ್ತಿ ಇದು.
ಬಟ್ ಏನು ಸರಗೂರು ಈ ಭಾಗದಲ್ಲಿ ಆಯ್ತಲ್ಲ, ಅವಾಗ ಆಗಿದ್ದು ಹುಲಿ ದಾಳಿ ಆಗಿದ್ದು ಎಲ್ಲಾನು ಹುಲಿ ಅಂದ್ರೆ ಇಪ್ಪತ್ತೆರಡು ಹುಲಿನ ಹಿಡ್ದಿದ್ದಾರೆ ಆ ಸಂದರ್ಭದಲ್ಲಿ. ಅವಾಗ ಮನುಷ್ಯರು ನಾ ಮೂರ್ ನಾಲ್ಕು ಜನದ ಮೇಲೆ ಅಟ್ಯಾಕ್ ಮಾಡಿದ್ದು ಹುಲಿ ಮೇಲೆ. ಇತ್ತೀಚೆಗೆ ಚಿರತೆಯಿಂದ ಅಟ್ಯಾಕ್ ಆಗಿ ಡೆತ್ ಆಗಿದ್ದು ಏನು ಹೋದ ವರ್ಷ ಟಿ ನರಸೀಪುರದಲ್ಲಿ ಒಂದ್ ಎರಡ್ ಮೂರು ವರ್ಷದಿಂದ ಆಗಿತ್ತು. ಅದು ಬಿಟ್ಟರೆ ಯಾವುದು ಚಿರತೆಯಿಂದ ಹತ್ಯೆ ಆಗಿದ್ದ ಪ್ರಕರಣಗಳಿಲ್ಲ. ಚಿರತೆ ಹಿಂದೆ ಎಲ್ಲ ತಂದು ಬಿಟ್ಟಿರ್ಬೋದು, ಬಟ್ ಆ ರೀತಿ ಪ್ರಕರಣ ಇಲ್ಲಿ ಈ ಭಾಗದಲ್ಲೂ ಆಗಿಲ್ಲ. ಈಗ ಹಂಗೆ ಇತ್ತೀಚೆಗೆ ಇವತ್ತೇನು ಸಡನ್ ಆಗಿ ಆಯ್ತು ಪ್ರಕರಣ, ಅದು ಯಾವ ಈ ರೀತಿ ಯಾವ ಕಂಡೀಷನ್ ಅಲ್ಲಿ ಆಗಿದೆ, ಚಿರತೆ ಯಾವ ಇದ್ರಲ್ಲಿದೆ ಅದು ಗೊತ್ತಿಲ್ಲ ನಮಗೆ. ಅದಕ್ಕೆ ಈಗ
ಮತ್ತೆ ಸರ್ ಇನ್ನೊಂದು, ಚಿರತೆ ಹಿಡೀರಿ, ಟೈಗರ್ ಹಿಡೀರಿ, ಎಲ್ಲಿ ಬಿಡ್ತೀರ ನೀವು? ಆ ಫಸ್ಟ್ ನಮ್ಗೆ ಮಾಹಿತಿ ಕೊಡಿ. ನೀವು ಆ ಮಾಹಿತಿ ಕೊಡ್ತಾ ಇಲ್ಲ. ಕಾರಣ ಏನಂದ್ರೆ ನೀವು ಅದನ್ನ ಅದನ್ನ ಕಾಪಾಡ್ತಕ್ಕ ಶಕ್ತಿ ನಿಮ್ಗೆ ಅರಣ್ಯ ಇಲಾಖೆಯಲ್ಲಿ ಇಲ್ಲ. ತಂದ್ಬಿಡ್ತೀರಿ, ಅದು ಆ ಕಾರಣದ ಈ ಕಾರಣ ಬಿಡ್ತೀರಿ ಅಷ್ಟೇನೆ.
ಮಾತಾಡ್ಲಿಕ್ಕೆ
ಈಗ ಅದರಲ್ಲಿ ಒಂದು ನೋಡಿ, ಈಗ ಹುಲಿದು ನೀವು ಹೇಳಿದ್ರಿ ಬಿ ಆರ್ ಟಿಲಿ ಬಿಡ್ತೀರಿ ಅಂತ. ಈಗ ನಾಲ್ಕು ಮರಿ ಇದೆ, ನಾನೀಗ ಬಿ ಆರ್ ಟಿಲಿ ಚಾರ್ಜ್ ಇದ್ದೀನಿ. ಆ ನಾಲ್ಕು ತಾಯಿನ ಹಿಡಿದ್ರು. ಈಗ ತಾಯಿಗೆ ನೋಡಿ ಅದು ಕಂಡೀಷನ್ ಸರಿ ಇಲ್ಲ ಅಂತೇಳಿ ಹಲ್ಲು ಮುರಿದಿದೆ ಅಂತೇಳಿ ಅದನ್ನ ಬನ್ನೇರುಘಟ್ಟ ರೆಸ್ಕ್ಯೂ ಸೆಂಟ್ರಲ್ಲಿ ಬಿಟ್ಟಿದ್ದಾರೆ. ನಮ್ಮ ಮರಿ ನಾಲ್ಕು ಜೊತೆಲೇ ಇದ್ವು ಅಂತೇಳಿ ಅದನ್ನ ಆಪರೇಷನ್ ಮಾಡ್ತಾ ಇದ್ವಿ. ಎರಡು ದಿನ ಬಿಟ್ಟು ದಿನ ಯಾವತ್ತು ಭಾನುವಾರ ಒಂದು ಸಿಕ್ತು, ಶುಕ್ರವಾರ ರಾತ್ರಿ ಒಂದು ಸಿಕ್ತು. ಎರಡು ಚಿರತೆ ಈಗ ಅಲ್ಲಿ ಬಿ ಆರ್ ಟಿಲಿ ಇಟ್ಟಿದ್ವಿ. ಇನ್ನೆರಡು ಚಿರತೆ ಎಲ್ಲ ಹುಲಿ ಈಗ್ಲೂ ಇಲ್ಲಿ ವೀರನ್ಪುರದಲ್ಲಿ ಈಗಲೂ ಇದಾವೆ. ಸೊ ಅವನ್ನ ಹಿಡಿಯೋದಕ್ಕೆ ಈಗ ಬೋನ್ ಇಟ್ಟಿದ್ದೀವಿ, ಬೀಳ್ತಾ ಇಲ್ಲ. ಡ್ರೋನ್ ಟೀಮ್ ಅಲ್ಲೇ ಇದೆ, ಈಗ ಆನೆಗಳು ಅಲ್ಲೇ ಇದಾವೆ. ಮತ್ತೆ ಅದನ್ನ ಶುರು ಮಾಡಿ ಹಿಡಿದು ಅದನ್ನ ಹಾಕ್ಬೇಕು. ಅದನ್ನ ಇಟ್ಕೊಂಡಿರೋದೇನು ಉದ್ದೇಶ ಅಂದ್ರೆ ನಾಲ್ಕು ಜೊತೆಲಿ ಸೇರಿಸಿ ಬಿಡ್ಬೇಕು ಅಂತ ಸಾಫ್ಟ್ ರಿಲೀಸ್. ಇನ್ನು ಎಲ್ಲಿ ಬಿಡ್ಬೇಕು, ಮತ್ತೆ ಅವು ಹತ್ತು ತಿಂಗಳು ಇದು ಹಂಗಾಗಿ ವಾಪಸ್ ತಗೋಬೇಕಾ ಅನ್ನೋದ್ರ ಬಗ್ಗೆ ಇನ್ನೂ ತೀರ್ಮಾನ ಆಗಿಲ್ಲ. ಮೇಲಾಧಿಕಾರಿಗಳು ಮಾಡ್ಕೊಂಡು ತೀರ್ಮಾನ ಮಾಡ್ತಾರೆ. ಬಟ್ ಇಲ್ಲಿ ಭಾಗದಲ್ಲಿ ಇದಾಗಿರೋದು ಏನೋ ಒಂದು ವಿಶೇಷ ಸಂದರ್ಭದಲ್ಲಿ ಆಗಿದೆ. ಯಾವ ಪರಿಸ್ಥಿತಿಯಲ್ಲಿ ಆಗಿದೆ ಅನ್ನೋದು ಅದೇ ನಾವು ಈಗ ನೋಡ್ತಿದೀವಿ. ಆ ಚಿರತೆ ಏನಾದರೂ ಇಂಜೂರ್ಡಾ ಅಥವಾ ಮತ್ತೇನಾದ್ರೂ ಆಗಿದೆಯಾ ಅದನ್ನ ನಾವು ನೋಡ್ತಾ ಇದ್ವಿ. ಈಗ ನಾವು ಡಾಕ್ಟರ್ ವೆಟರ್ನರಿ ಡಾಕ್ಟರ್ ಬಂದಿದ್ದಾರೆ, ಮೂರು ಬೋನನ್ನು ಇಟ್ಟಿದ್ದೀವಿ. ಜೊತೆಗೆ ಇದು ಡ್ರೋನ್ ಟೀಮು ಈಗ ಬರ್ತಾ ಇದೆ. ಅಂದ್ರೆ ಕತ್ಲೆ ಆದ್ಮೇಲೆ ಅದು ನಮಗೆ ಕಾಣುತ್ತೆ. ಸೊ ಅವಾಗ ಅದು ಮಾನಿಟರ್ ಮಾಡಿ ಅದನ್ನ ಏನ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ತೇವೆ.
ಎಲ್ಲ ಸತ್ತೋದ್ಮೇಲೆ ಮನುಷ್ಯನ ಪ್ರಾಣ ತಗೊಂಡ್ಮೇಲೆ ನೀವು ಮಾಡೋದು
ಅಲ್ಲ, ಇದನ್ನ ನಾವು ಮಧ್ಯ ಮೊದ್ಲು ಹೇಳಿದೀವಿ. ಈಗ ಚಿರತೆ ಇರೋದು
ಅಲ್ಲ. ನೀವು ಹೇಳಿದ ಈಗ ರಾತ್ರಿ ಟೈಮು ಬೆಳಿಗ್ಗೆ ಟೈಮ್ ರಿಸ್ಟ್ರಿಕ್ಷನ್ ಭಕ್ತಾದಿಗಳಿಗೆ ಇದು ಯಾವತ್ತು ಅಂದ್ರೆ ರಿಸ್ಟ್ರಿಕ್ಷನ್ ಹಾಕ್ಬಾರ್ದು. ನಿಮ್ಮ ಜೊತೆಗೆ ಯಾವುದೇ ಶಿವರಾತ್ರಿ ಟೈಮು ಅಂತಲ್ಲ, ಈಗ ಎಲ್ಲರೂ ಆಯ್ತಾ. ಈಗ ಮೊದಲಾದ್ರೆ ವ್ಯವಸಾಯದ ಕೆಲಸಗಳು ಬೇರೆ ಟೈಮಲ್ಲಿ ಇತ್ತು. ಶಿವರಾತ್ರಿ ಟೈಮಲ್ಲಿ ವ್ಯವಸಾಯ ಏನಿಲ್ಲ, ಆಗ ಶಿವರಾತ್ರಿ ಟೈಮಿಗೆ ಬರ್ತಿದ್ರು. ಈಗ ಆಗಲ್ಲ. ಈಗ ವ್ಯವಸಾಯ ಜನಗಳಿಗೆ ಎನಿ ಟೈಮ್ ಕೆಲಸ ಅಲ್ಲ. ಈಗ ಯಾವಾಗಲೂ ರಜಾ ಏನೋ ಇಲ್ಲ, ಅವ್ರು ಬಿಡುವಿನ ಟೈಮಲ್ಲಿ ಬರ್ತಾರೆ. ಈಗ ನಾವು ಇಂಥ ಟೈಮ್ ಅಂತೆಲ್ಲ ಆದ್ರೆ ರಿಸ್ಟ್ರಿಕ್ಷನ್ ಹಾಕ್ಬಿಡಿ ನೀವು. ಈಗ ನಾ ಹೇಳೋದು ಹಾಕ್ಬೇಡಿ.
ಅಲ್ಲ, ಈಗ ನಾವು ಹಾಕಲ್ಲ ಹೇಳಿದ್ದು, ಈಗ ಪ್ರಾಕ್ಟಿಕಲಿ ಹೇಗೆ ಮ್ಯಾನೇಜ್ ಮಾಡೋದು?
ಜೊತೆಗೆ ಸಾಯಂಕಾಲ ಬೆಳಗಿನ ಜಾವ ಏನಾದ್ರು ಮಾಡಿ, ನಿಮ್ಮ ಯಾರು ಗಾರ್ಡ್ಸ್ಗಳು ಹಾಕಿ, ಇಲ್ಲ ಸೌಂಡ್ಗಳು ಹಾಕಿ, ಇಲ್ಲ ಏನಾದ್ರು ಅಲ್ಲಿ ಲೈಟ್ಗಳು ಹಾಕಿ, ಲೈಟ್ಗಳು ಕೊಡಿ, ಮಧ್ಯ ಮಧ್ಯೆ ಲೈಟ್ಗಳು ಹಾಕ್ಸಿ, ಇಲ್ಲ ಸೋಲಾರ್ ಲೈಟ್ಗಳು ಹಾಕ್ಸಿ.
ಈಗ ನೋಡಿ, ಈಗ ಇಲ್ಲಿಂದ ಅಲ್ಲ,
ಆ ಪಾದಯಾತ್ರೆ ಸುತ್ತ ಈಗ ಅಷ್ಟು ಕೋಟಿ ಮಾಡಿ ಕ ಕಾಲ ಮಾಡಿದ್ರಲ್ಲ, ಸೋಲಾರ್ ಲೈಟ್ ಹಾಕ್ಸಿ, ಅವೆಲ್ಲ ಒಂದಷ್ಟು ಮಾಡಿಸಿ.
ಈಗ ನೋಡಿ,
ಮತ್ತೆ
ಅಲ್ಲ ಈಗ ಅದೇ ನಾವು ತಾಳ್ಬೆಟ್ಟ ತಾಳ್ಬೆಟ್ಟ ಅಂತ ಕೌದಳ್ಳಿಯಿಂದನೂ ಇನ್ನು ಅನೂರಿಂದನೂ ನಡೀತಾರೆ. ಅಲ್ಲೂ ಸಹ ಕಾಡಿದೆ.
ಹ್ಮ್
ಆನೆ ಓಡಾಟ, ಮೊನ್ನೆ ಆನೆ ಅನೂರ್ ಹತ್ರ ಓಡ ಆನೆ ದಾಳಿ ಆ ಥರನೂ ಆಗ್ಬೋದು. ಯಾಕಂದ್ರೆ ನಡ್ಕೊಂಡ್ ಬರ್ತಿರ್ತಾರೆ ಸಡನ್ ಆಗಿ ಆಗೋ. ಇದು ಇಲ್ಲಿಂದ ಏಳು ಕಿಲೋಮೀಟರ್ ಇದೆ. ಏಳು ಕಿಲೋಮೀಟರ್ ನಾವು ಅಂದ್ರೆ ನೀವು ನಾವು ಎಲ್ಲ ಒಂದು ಜಾಗದಲ್ಲಿ ಬಂದು ಚಿರತೆ ಅಟ್ಯಾಕ್ ಮಾಡ್ತೀವಿ. ಏಳು ಕಿಲೋಮೀಟರ್ ಭಾಗದಲ್ಲೂ ಉದ್ದಕ್ಕೂ ಜನ ನೀವು ಪ್ರಾಕ್ಟಿಕಲಿ ನೀವು ಆಗೋದಿಲ್ಲ ಪರಿಸ್ಥಿತಿ.
ಜನ ಮಾಡಕ್ಕಾಗಲ್ಲ. ಅಲ್ಲಲ್ಲಿ ಒಂದು ಪಾಯಿಂಟ್ಗಳು ಏನೋ ಒಂದಷ್ಟು ನೀವು ಹಾಕ್ಬೇಕು. ಡ್ರೋನ್ ಕ್ಯಾಮ್ರಾ ಈ ಟೈಮಲ್ಲಿ ಜಾಸ್ತಿ ವಿಶೇಷವಾಗಿ
ಡಿಸ್ಟೆನ್ಸ್ಗೆ ಒಂದೊಬ್ಬರು ಫಾರೆಸ್ಟ್ ಅಂತ ಒಂದು ಗಾರ್ಡ್ಸ್ ಹಾಕಿ.
ಅಲ್ಲ, ಈ ಈ ಮಾಹಿತಿ ಇದೆ.
ಡ್ರೋನ್ ಗಿನೋ ಬಿಟ್ಟು ತಿರುಗಾಡ ಮಾಡಿ ಮಾಡೋದು.
ನಾವು ಆಕ್ಚುಲಿ ಜನನಲ್ಲಿ ಬಿಡ್ಲಿಕ್ಕೆ ನಿಲ್ ಆರು ಗಂಟೆ ನಂತರ ಹೋಗಿ ಅಂತಾನೆ ಹೇಳ್ತೀವಿ. ಮತ್ತೆ ಸಂಜೆ ಕೆಲವರು ಅವತ್ತೊಂದ್ ದಿವಸ ರಾತ್ರಿ ಎರಡು ಗಂಟೆಯಲ್ಲಿ ನಮ್ಮ ಆರ್ ಎಫ್ ಹೋಗಿದಾಗ ಒಬ್ಬನೇ ನಡ್ಕೊಂಡು ಹೋಗ್ತೀನಿ, ಎಜುಕೇಟೆಡ್ ಕೇಳಿದ್ರೆ ನಾನು ಹೋಗ್ತೀನಿ ಅಂತ. ನಮ್ ಗಾಡೀಲಿ ಹತ್ಕೊಳ್ಳಿ ಬಿಡ್ತೀವಿ ಅಂದ್ರು ಒಪ್ಪಕ್ ಕಡಿ ರೋಡಲ್ಲಿನೇ ನಡ್ಕೊಂಡು ಹೋಗಿದ್ದಾರೆ. ಸೊ ಅಂಥವ್ರಿಗೆ ನಾವು ಹೇಗೆ ನಿರ್ಬಂಧಿಸೋದು?
ಅಲ್ಲ, ಇನ್ಸ್ಟ್ರಕ್ಷನ್ ಬೋರ್ಡ್ಗಳು ಹಾಕಿ.
ಆಗ್ತಾ ಇದೀವಿ ಬೋರ್ಡ್ಸ್ ನಾವು ಈಗ
ಯಾಕಂದ್ರೆ ಅರಿವು ಅರಿವು ಬೇಕು. ಇಲ್ಲಿದೆ ಗೊತ್ತಿ, ನನಗೆ ಗೊತ್ತಿಲ್ಲ ಬತ್ತಾನೆ ಏನೋ ಅರಿವು ಕಾರ್ಯಕ್ರಮಗಳು, ಇನ್ಸ್ಟ್ರಕ್ಷನ್ ಬೋರ್ಡ್ಗಳು ಹಾಕಿಲ್ಲ ನೀವು.
ಇಲ್ಲ ಬೋರ್ಡ್ ನಾವು ನೋಡಿ ನಿನ್ನೆ ಈ ವಿಚಾರ ಆಗಿಲ್ಲ ನಿನ್ನೆ ತಾ
ಈಗ ಯಾರು ತಪ್ಪು ಈಗ ಹಾಕಿಲ್ಲ ನೀವು. ಹಾಕ್ಬಿಟ್ಟಿದ್ರೆ ಈಗ ನಿಮ್ಮ ಅವ್ನು ಹೋದ್ರೆ ಅವ್ನು ತಪ್ಪು.
ಈಗ ನಿನ್ನೆನೂ ನೋಡಿ, ಈಗ ನಾನು ಬಂದ ನಂತರ ಈಗ ನಾವು ಅದಕ್ಕಂತಾನೆ ಒಂದ್ ಲಕ್ಷ ಇಟ್ಟು ಈಗ Kaudalli range M M hills range ಅವರು ಆಗ್ತಿದ್ದಾರೆ.
ಅದು
ನಿನ್ನೆನೆ ಮೀಟಿಂಗ್ ಮಾಡಿದ್ವಿ, ಇದೇ ವಿಚಾರ ಚರ್ಚೆ ಮಾಡಿದ್ವಿ, ಆರು ಗಂಟೆಗೆ ಹೇಗೆ ನಿರ್ಬಂಧಿಸೋದು ಅಂತೇಳಿ. ಇವತ್ತು ನೋಡಿ ಈ ತರ ಘಟನೆ ಆಗಿದೆ, ಆಗ್ಬಾರ್ದು ಘಟನೆ ಆಗಿದೆ. ಏನು ಸೊ ಅದರಲ್ಲಿ ಈಗ ಸಾರ್ವಜನಿಕರು ಇವರು ಸಹಕಾರ ಕೊಡಬೇಕು. ಯಾಕಂದ್ರೆ ನಾವು ಅಟ್ಲೀಸ್ಟ್ ಈಗ ಬೆಳಗಿನ ಜಾವದ ನೋಡಿ ಚಿರತೆ ನೋಡಿ, ಅಲ್ಲ ಅಲ್ಲ ಚಿರತೆ ನೋಡಿ, ಚಿರತೆ ಮತ್ತೆ ಹುಲಿ
ಸಹಕಾರ ಕೊಡಕ ಸರ್ ನಿಮ್ದೊಂದು ಡಿಪಾರ್ಟ್ಮೆಂಟ್, ನೀವು ಎಲ್ಲ ಡಿಪಾರ್ಟ್ಮೆಂಟ್ ನಾನು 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 ಡಿ ಎಫ್ ಒ ಬಗ್ಗೆ ಹೇಳ್ತಾ ಇಲ್ಲ. ನಿಮ್ ಕೆಳಗಡೆ ನೌಕರ್ ಮೊನ್ನೆ ನಿಮ್ ಪೊನ್ನಾಚಿ ಹೇಳ್ದು, ಅವ್ನು ಹೊಲದಲ್ಲಿ ಮರ ತರಕ್ ಹೋದ್ರು ನಿಮ್ ಮೇಲೆ ಕೇಸ್ ಹಾಕ್ತೀನಿ ಅಂದ್ರೆ ಅದು ಯಾವ್ದೋ ಗಂಧದ ಮರ ಅಲ್ಲ, ಗಂಧದ ಮರ ತಗೊಂಡು ಕೇಸ್ ಹಾಕಿ. ನನ್ನ ಹೊಲದಲ್ಲಿ ಗಂಧದ ಮರ ಹಾಕಿದ್ರು ಕೇಸ್ ಹಾಕು. ಕೌದ ಮರ ತರದ್ರು ಬೈಂದ್ರಪ್ಪ ಅವರು
ಬಂದಿಲ್ಲ ಸರ್ ಅವರು.
ಕೇಸ್ ಹಾಕ್ತೀನಿ ಅಂದ್ರೆ ನೀವು ನಡ್ಕೊಳ್ಳೋ ರೀತಿನೇ ಸರಿ ಇಲ್ವಲ್ಲ ಸರ್.
ಇಲ್ಲ, ಅಂತವೇನ ನೋಡಿ, ಅಂತವೇನಾದ್ರು ಇದ್ರೆ ಸಣ್ಣ ಸಣ್ಣ ಘಟನೆ ನಾನು ಮಾಡಿ ತೊಂದ್ರೆ ಇಲ್ಲ.
ಎಲ್ಲಕ್ಕೂ ನಿಮ್ಗೆ ಫೋನ್ ಮಾಡಕತ್ತ ನಾವು ನಾ ಎಲ್ಲ ಕಟ್ಟಾಕಿ ಏನೇನೋ.
ನಾನು ಅದಕ್ಕೆ ನೋಡಿ ಆ ತರ ಇನ್ಸ್ಟ್ರಕ್ಷನ್ಸ್ ನಾವು ಜನರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಆ ತರ ಏನಾದ್ರು ಸಣ್ಣ ಪುಟ್ಟ
ಹಾ, ರೈತರೊಂದಿಗೆ ನಿಮ್ ಡಿಪಾರ್ಟ್ಮೆಂಟ್ ಸಂಬಂಧನೇ ಸರಿ ಇಲ್ಲ.
ಅಲ್ಲ. ಈಗ ನಾವು ನೀವು ಹಿಂದೆನೂ ಚರ್ಚೆ ಆಯ್ತು ರೈತ
ಈಗ ಹುಲಿ ಈಗ ಹುಲಿ ನಮಗೂ ಗೊತ್ತು, ನಿಮ್ ಕೈ ಕಲ್ಗಿದ್ದ ನನ್ ಕೈ ಕಲ್ಗಿದ್ದ ಹುಲಿ ನಾ ಹೇಳ್ದ ಕೇಳಿದ. ಅದುವರೆಗೆ ನಮ್ ಕತೆ ಏನು, ನಾವು ಏನೇನು ಮಾಡ್ಬೇಕು ಅನ್ನೋದು ಮಾಡ್ಬಿಟ್ರೆ ಮುಗೀತು.
ಈಗ ರೈತರಿಗೆ ನಾವು ನಾವು ಹಿಂದೆನೂ ಡಿ ಸಿ ಮೀಟಿಂಗ್ ಅಲ್ಲಿ ನೀವು ಮಾತಾಡಿದ್ರಿ, ಅವ್ರಿಗೆ ಮರ ಕಟ್ಟಿಂಗಿಗೆ ತೊಂದರೆ ಮಾಡ್ತಿದ್ದಾರೆ, ಅದನ್ನೆಲ್ಲ ನಾವು ಸಿಂಪ್ಲಿಫೈ ಮಾಡ್ತಾ ಇದೀವಿ.
ಏನಾದ್ರು ಅಂತ ಘಟನೆಗಳು ನಮ್ಮವರು ಮಾಡಿದಾಗ ದೊಡ್ಡವ್ರಿಗೆ ನಮ್ ಗಮನಕ್ಕೆ ತಂದು ನಾವು ಅದನ್ನ ವಾರ್ನಿಂಗ್ ಮಾಡ್ತೀವಿ, ಸರಿ ಮಾಡ್ತೀವಿ. ಅಂತದೇನಾದ್ರು ಘಟನೆಗಳಿದ್ರೆ ಅಂತದ್ದು ಜನರಲ್ ಆಗಿ ನಾವು ಹೇಳ್ತೀವಿ ರೈತರ ಜೊತೆ, ಅವ್ರಿಗೆ ಡಿಲೇ ಮಾಡಬೇಡಿ, ಅವ್ರದ್ದು ಫೈಲ್ಸ್ ಕ್ಲಿಯರ್ ಮಾಡಿ, ಬೇಗ ಮಾಡಿ ಅಂತ. ಅಂಥದ್ದೇನಾದ್ರು ಇದ್ದಾಗ ಇಂಥವ್ರು ಆ ಅಧಿಕಾರಿ ಈ ರೀತಿ ಮಾಡ್ತಿದ್ದಾರೆ ಅಂತ ನಮ್ಗೆ ತಂದ್ರೆ ನಾವು ಅದನ್ನ
ಕರಿಯಪ್ಪನವ್ರು ಹೇಳಿದಾಗ ನಿಮ್ಗೆ ಅದು ಮನುಷ್ಯನ್ ತಿಂದಿದ್ರು ಅಲ್ಲಿ ಕುರಿ ಮರಿ ಅವು ತಿಂದಿರ್ತಾರೆ, ಅವನು ತಕೊಂಬಂದ್ ಯಾಕೆ ಇಲ್ಲಿ ಬಿಡ್ತೀರಾ?
ಯಾವ್ದು?
ಇಲ್ಲಿ ಬಿಡಾಕ ಮುಂಚೆ ನೀವು ಇನ್ಸ್ಟ್ರಕ್ಷನ್ ಕೊಡಿ.
ಇಲ್ಲ. ಈ ಭಾಗದಲ್ಲಿ ಯಾವ್ದು
ಎಕ್ಸಾಕ್ಟ್ ಆಗಿ ಗೊತ್ತಾಗಿಲ್ಲ ಅದೀಗ.
ಅಲ್ಲ, ಅದೇ ತಿಂದಿರ್ಲಿ ಸರ್, ಮನುಷ್ಯನ್ ತಿಂದಿಲ್ದರು ಅದು ಮರಿ ತಿಂದಿದ್ರು ಲಾಸ್ಟ್ ಅದು ಮನುಷ್ಯನ್ ತಿನ್ನುತ್ತೆ.
ಈಗ ನೋಡಿ, ಈಗ ಆತರ ಈಗ ಈಗ
ಅಲ್ಲ, ಸದ್ಯಕ್ಕೆ ಆ ಥರ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ತಗೊಂಬಂದ್ ಇಲ್ಲಿ ಬಿಡಬೇಡಿ ಅಂತ.
ಯಾವ್ದು ಚಿರತೆ ಆತರ ಮನುಷ್ಯನ ಯಾವ್ದು ಈ ಕರ್ನಾಟಕದಲ್ಲೇ ಇಲ್ಲ.
ಸದ್ಯಕ್ಕೆ ಚಿರತೆ ಯಾವ್ದು ಆಗಿಲ್ಲ ಅಂತ ಇತ್ತೀಚಿನ ದಿನಗಳಲ್ಲಿ. ಅದಕ್ಕೆ ಹೇಳ್ತಾರೆ ಅದು.
ಹಂಗಾಗಿ ನಾನು ಹೇಳೋದು
ಚಿರತೆ ಬಹಳ ರೇರ್.
ಕೊಕ್ವರೆಲಿ ದೊಡ್ಡಿ ನುಗ್ಗಿ ಕರು ತಿಂದೆ.
ಈಗ ದೊಡ್ಡಿಗೆ ನುಗ್ಗಿ ತಿಂದಿದೆ ಒಂದ್ ಕಡೆ ಮಾಟಳ್ಳಿ ಹತ್ರ ಒಂದೇ ದಿನ ಕರು ಈ ಮೇಕೆ ಸಣ್ಣಗಳೆಲ್ಲ ಸೇರಿ ಒಂಬತ್ತು ಹನ್ನೊಂದು ಸತ್ತೋಗಿದ್ವು. ಆ ತರದೆಲ್ಲ ಆಗಿದೆ ಇನ್ಸಿಡೆಂಟ್. ಬಟ್ ಈ ರೀತಿ ಮನುಷ್ಯರ ಮೇಲೆ ಅಟ್ಯಾಕ್, ಮನುಷ್ಯರ ಮತ್ತೆ ಸ್ವಲ್ಪ ಗಟ್ಟಿಮುಟ್ಟಿ ಇದ್ದಾನೆ ಮನುಷ್ಯ, ಸಣ್ಣ ಹುಡುಗ ಅಲ್ಲ, ಅವನ ಮೇಲೆ ದಾಳಿ ಮಾಡಿದೆ ಅಂದ್ರೆ ಏನೋ ಪರಿಸ್ಥಿತಿ ಆಗಿದೆ ಅಂತ.
ತಾವ್ ಈಗ ತಾವ್ ಹೇಳ್ದಾಗೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಮತ್ತು ಬೋರ್ಡ್ಗಳು ಹಾಕ್ಲಿಕ್ಕೆ ಎಲ್ಲ ಒಂದು ವ್ಯವಸ್ಥೆ ಮಾಡಿ ಸ್ವಲ್ಪ ಪೆಟ್ರೋಲಿಂಗ್ ಮಾಡ್ಕೊಂಡು ಜನಕ್ಕೂ ಸ್ವಲ್ಪ ತಿಳುವಳಿಕೆ ಮೂಡ್ಸಾರ.
ಲಾವಡಿ ಆಗ್ಬಿಟ್ಟಿದೆ ಯಾರು
ಅಂದ್ರೆ ಒಂದು ಆರು ಗಂಟೆ ಸನ್ಸೆಟ್ ಬೆಳಕಿನಲ್ಲಿ
ಇಲಾಖೆಯವರು ಅರಿವು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಐದು ವರ್ಷದಿಂದ ಹೇಳ್ತಾ ಇದ್ದೀನಿ. ನಮ್ಮ ಇವರು ಏಳು ಕೂಡ ಡಿ ಸಿ ಮಾಡ್ತಾ ಇದ್ರು. ಅವ್ರು ಹೋದ್ಮೇಲೆ ಹಳ್ಳಿಗಳಲ್ಲಿ ಮಾಡ್ಬೇಕು ಈಗ.
ಈಗ ನೋಡಿ,
ಯಾಕೆ ಆವಾಗ ನಿಮ್ಮ ಅರಣ್ಯ ಇಲಾಖೆಗೂ ನಮ್ಮ ರೈತರು ಅಣ್ಣ ತಮ್ಮ ಇರ್ಬೋದು.
ಈಗ ಮೀಟಿಂಗ್ ನಾವು ಈಗ ಶುರು ಮಾಡಿದ್ವಿ, ಎಷ್ಟು ಮೀಟಿಂಗ್ ಆಗಿದೆ ಕೇಳಿ. ನಿಮ್ಮ ಎಲ್ಲ ಈ ಅಂಗಡಿಯಲ್ಲಿ ಮಾಡಿದ್ದಾರೆ, ಇಂಡಿಗ್ ನರ್ಸಲ್ಲಿ ಮಾಡಿದ್ದಾರೆ, ಕೇಳಿ.
ಮಾಡಿದ್ದೀರಿ. ನಮ್ದು ಇ ಡಿ ಸಿ ಕಮಿಟಿನೇ ಆಗಿಲ್ಲ, ಎಂಟು ವರ್ಷ ಆಗಿದೆ.
ನೇಚರ್ ಕ್ಯಾಂಪ್ ಅಂತ ಇದೆ ಸರ್. ನೇಚರ್ ಕ್ಯಾಂಪ್ಗಳಲ್ಲಿ ನೀವು ರೈತರಿಗೆ ಈ ವಿಷಯಗಳನ್ನ ಹೇಳ್ಬೇಕು ಗೊತ್ತಾ? ಹುಲಿ ಅವ್ರಿಗೆ ಗೊತ್ತೇ ಇಲ್ಲ, ಹುಲಿ ಇದನ್ನ ತಿನ್ನಕ್ಕೆ ಅಂತ. ಹುಲಿ ಇದ್ರೆ ಒಂದ್ ಕಾಡು ಹೇಗಿರುತ್ತೆ ಅಂತ ನಮ್ಮ ರೈತರಿಗೆ ಗೊತ್ತಾ? ಗೊತ್ತಪ್ಪ? ಹುಲಿ ಇರೋದು ನಮ್ಮ ಹಾಳು ಮಾಡಕ್ಕೆ ಅಂತ ತಿಳ್ಕೊಂಡಿವಿ ನಾವು. ಆ ಒಂದ್ ಹುಲಿ ಇದ್ರೆ ಕಾಡು ಹೆಂಗಿರ್ತದೆ ಏನಿರುತ್ತೆ ಅಂತ ನೇಚರ್ ಕ್ಯಾಂಪ್ಗಳನ್ನ ನೀವು ಮಾಡಕ್ಕೆ ಹೋಗಲ್ಲ. ನೀವು ಎಷ್ಟು ಜನಕ್ಕೆ ಮಾಡಿದ್ರೆ ನಾನು ಕರ್ಕೊಂಡು ಹೋಗ್ತಿದ್ದಾರೆ, ನಾನು ಒಬ್ಬನೇ ಬೇಕಾರೆ ನಾನು ತೋರಿಸ್ಬಿಡ್ತಾರೆ ಹುಳು ಜನ. ಸಾಮಾನ್ಯ ಜನಗಳಿಗೆ ಸರ್, ರೈತರಿಗೆ ಒಂದ್ ನಿಮಿಷ, ರೈತರುಗಳಿಗೆ ನೀವು ಒಂದಷ್ಟು ಆ ನೇಚರ್ ಕ್ಯಾಂಪ್ಗಳನ್ನ ಮಾಡ್ಕೊಡಿ. ಒಂದೇ ದಿನ ಇಡೀ ಎಲ್ಲಾನು ಒಂದೇ ದಿನ ಮಾಡಿ ಅಂತಲ್ಲ,
ರೈತರಿಗಿಲ್ಲ ಕಾರ್ಯಕ್ರಮ, ಬಟ್ ಮಕ್ಕಳಿಗೆ ಮಾಡ್ತಾ ಇದೀವಿ ನಾವು ಡೆಫಿನೆಟ್.
ಯಾಕೆ ನೇಚರ್ ಕ್ಯಾಂಪ್ ರೈತರಿಗೆ ಹಾಕಿಲ್ಲ?
ಮಕ್ಕಳಿಗೆ ಕರ್ಕೊಂಡು
ರೈತರಿಗೆ ಕ್ಯಾಂಪ್ ನಾವೆಲ್ಲ ಮಾಡ್ತೀವಲ್ಲ.
ಮಾಡೋಣ ಬಿಡಿ ಈಗ ಸಜೆಷನ್ ತಗೊಳ್ಳೋಣ.
ಕಾಡಿಗೆ ದನ ಕರುಗಳು ಮಕ್ಕಳು ಓಡಿಸ್ಕೊಂಡು ಹೋಗಲ್ಲ, ರೈತರೇ ಹೋಗೋದು. ನಿಮ್ ಮಕ್ಳಿಗೆ ಹೇಳಿದ್ರೆ ಏನ್ ಪ್ರಯೋಜನ?
ಇಲ್ಲ ಇಲ್ಲ ಇಲ್ಲ, ಮಕ್ಕಳು ಹೇಳಿ, ಮಕ್ಕಳಿಗೆ ಹೇಳ್ಬೇಡಿ ಅಂತ ಅನ್ಬಿಡಿ.
ಅಲ್ಲ, ಹೇಳ್ಬಾರ್ದಂತಲ್ಲ ಸರ್. ಈಗ ರೈತ ಈಗ ರೈತ ದೊಡ್ಡವರೇ ಹೋಗೋದು ಜಮೀನುಗಳಿಗೆ.
ನಾವು ನೇಚರ್ ಕ್ಯಾಂಪ್ಗಳನ್ನ ಮಾಡಿಸ್ತಿದ್ದು, ನೇಚರ್ ಕ್ಯಾಂಪ್ಗಳನ್ನ ಮಾಡಿಸ್ತಿದ್ದು.
ಅದೇ ಸರ್, ಅಲ್ಲಿ ಮನೆ ಹತ್ರ ಬಂದ್ಬಿಡ್ತದೆ ಸರ್ ಆನೆ. ಆರು ಆರೂವರೆ ಆಯ್ತು ಮನೆ ಹತ್ರ ಬರ್ತದೆ. ಆಮೇಲೆ ಹಂದಿಗಳು ಸರ್, ನಮಗೆ ಬೆಳೆ ಎತ್ತಕ್ಕೆ ಆಗುದಿಲ್ಲ. ಐವತ್ತು ಕ್ವಿಂಟಲ್ ಅರವತ್ತು ಕ್ವಿಂಟಲ್ ರಾಗಿ ಆಯ್ತದೆ. ಅದು ಪರಿಹಾರ ಕೊಡ್ತಾರೆ ಬರೀ ಎರಡ್ ಸಾವಿರ ಮೂರ್ ಸಾವಿರ. ಏನ್ ಕಾಗತ್ತೆ ಸರ್ ನಮ್ಗೆ ಅದು?
ಅದೇ ಎರಡ್ ಸಾವಿರ ಮೂರ್ ಸಾವಿರ ಕೇಳ್ತಾರೆ ಸರ್, ಅದ್ರಲ್ಲೂ ಕಮಿಷನ್ ಕೇಳ್ತಾರೆ ಸರ್, ಅದ್ರಲ್ಲೂ ಕಮಿಷನ್ ಕೇಳ್ತಾರೆ ಯಾಕಂದ್ರೆ ನಾವ್ ಅದ್ರಲ್ಲಿ ನಾವು ಕಡೆ ಬಾರ್ಡರ್ ಇರೋದು ನಾವು ಜಮೀನುಗಳಲ್ಲಿ, ಅದ್ರಲ್ಲೂ ಕಮಿಷನ್ ಕೇಳ್ತಾರೆ ಕೇಳ್ತಾರೆ ಕಮಿಷನ್ ಕೇಳ್ತಾರೆ ಅದ್ರಲ್ಲೂ.
ಅದು ಏನ್ ಕಾಗತ್ತೆ ಸರ್ ನಮ್ಗೆ?
ಜನರಲ್ ಆಗಿ
ಅದ್ಯಾರು ನೀವು ಹಂಗಂದ್ರೆ
ಗಮನಕ್ಕೆ
ಕಮಿಷನ್ ವಿಚಾರ ಹೇಳಿ ನಾನು ಇವಾಗಲೇ
ಅದೇ ಸರ್ ಸರ್ ನಾವೇನು ಅಂತದೇನು ಕಮಿಷನ್ ಕೊಟ್ಟಿಲ್ಲ, ನಾವೇನು ಇಲ್ಲ ನಮ್ಗೆ ಏನಪ್ಪ ಅಂದ್ರೆ ಬಂದಿ ಸರ್ ಆನೆ ಫುಲ್ ಸರ್ ನೋಡಿ ಮನೆ ಹತ್ರ ಬಂದ್ಬಿಡ್ತದೆ ಸರ್.
ಇಲ್ಲ ಸರ್, ಆತರ
ಈಗ ಅವರು ಈಗ ಮೊನ್ನೆನು ಡಿ ಸಿ ಮೀಟಿಂಗ್ ಅಲ್ಲಿ ಇವರೇ ಮಾತಾಡಿದ್ರು, ರೈತರಿಗೆ ಏನ್ ಲಾಸ್ ಆಗುತ್ತೋ ಅಷ್ಟನ್ನ ನೀವು ಕೊಡಿ, ನಮಗೆ ಪರಿಹಾರ ಬೇಡ, ನಮ್ಗೆ ಏನ್ ಲಾಸ್ ಇದೆಯೋ ಅದನ್ನ ಮಿನಿಸ್ಟರ್ ಬಂದಾಗ್ಲೂ ಮಾತಾಡಿದ್ದಾರೆ. ಅದು ಸರ್ಕಾರದ ಹಂತದಲ್ಲಿ ಪಾಲಿಸಿ ತೀರ್ಮಾನ ಆದ್ರೆ ನಾವು ಅಧಿಕಾರಿಗಳು ನಮ್ಗೇನು ಇಲ್ಲ. ಈಗ ಏನು ಸರ್ಕಾರದ ನಿಯಮ ಅದ್ರ ಪ್ರಕಾರ ಕೊಡ್ತಾ ಇದೀವಿ. ಅದನ್ನ ನೀವು ಮೇಲಿನ
ಅದೇ ಸರ್ ನಾವು ಹೇಳೋದು ಏನ್ ಗೊತ್ತಾ ಸರ್, ನಮಗೆ ಪರಿಹಾರ ಬೇಡ.
ಜಿಂಕೆಗಳು ಕೊಡ್ತಾ ಇಲ್ಲ ಸರ್, ಹಂದಿಗಳು ಕೊಡ್ತಾ ಇಲ್ಲ.
ಹಂದಿ ಕೊಡ್ತೀವಿ.
ಆ ಹಂದಿಗಳಿಗೆ ಅದು ಕೊಡ್ತಾ ಈ ಜಿಂಕೆಗಳು ಜಿಂಕೆಗಳು ಸಿಕ್ಕಾಪಟ್ಟೆ ಹಾವಳಿ ಆಗಿದೆ.
ಎಲ್ಲ ಈಗ ನೋಡಿ ನಾವು
ಇಲ್ಲ ಇಲ್ಲಿ ಫೆನ್ಸಿಂಗ್ ಮಾಡ್ಬಿಡಿ, ಇವ್ರಿಗೆಲ್ಲ ಕಾಡಲ್ಲಿ ಫೆನ್ಸ್ ಮಾಡುವ ಬಲೆ ತರ ಹಾಕ್ಬೋದಲ್ಲ. ಎಮ್ ಎಲ್ ಎ ಹಂಗೆ ಹೇಳಿದ್ರು, ಈ ಕಡೆ ಪೂರ್ತಿ ಎಲ್ಲರಿಗೂ ಬಲೆ ಹಾಕ್ಸ್ಬಿಡಿ, ಚೈನ್ ಚೈನ್ ಲಿಂಕ್ ಬಲೆನಾ ಹೆಂಗಿದ್ರು ಬ್ಯಾರಿಕಾಡ್ ರೈಲ್ವೆ ಬ್ಯಾರಿಕಾಡ್ ಮಾಡ್ತಾರೆ, ಅದಕ್ಕೆ ಫೆನ್ಸ್ ಮಾಡ್ಬಿಡಿ. ಹಂದಿಗಳು ಹಾವಳಿ ಆಯ್ತು, ಹಂದಿಗಳು.
ಎಮ್ ಎಲ್ ಎ ಅವರು ಹೇಳಿದ್ರು ಅದನ್ನ ರೈಲ್ವೆ ಬ್ಯಾರಿಕೇಡ್ಗೆ ಹಾಕಿ ಅಂತ, ರೈಲ್ವೆ ಬ್ಯಾರಿಕೇಡ್ಗೆ ಚೈನ್ ಲಿಂಕ್ ಹಾಕಿ ಅಂತ, ಅದನ್ನ ಎಲ್ಲಾದ್ರೂ ಒಂದ್ಸರಿ ಟೆಸ್ಟ್ ಮಾಡಿ ಮಾಡಿ ಅಂತ.
ಸರ್, ನಮ್ಗೆ ಅದಕ್ಕಿಂತ ರೈಲ್ವೆ
ಆ ಕೆಲವರು ಹೇಳ್ತಾರೆ ಹಂದಿ ಅದನ್ನ ಕರ್ಕೊಂಡು ಅಲ್ಲ, ಈ ಹಂದಿನೂ ಕೆಳಗಡೆ ಹೋಲ್ ಮಾಡ್ಕೊಂಡು ಬರುತ್ತೆ.
ಅದು ಮುಳ್ಳಂದಿ ಬಿಡಿ.
ಮತ್ತೆ ಚಿರತೆಗೆ ಯಾವುದೇ ಕಾರಣಕ್ಕೂ
ಈ ಹಂದಿ ಹೋಗಲ್ಲ ಚಿರತೆ ನೆಗೀತದೆ ಬಿಡಿ.
ಫೆನ್ಸಿಂಗ್ ಸಲೀಸಾಗಿ ದಾರಿ ಮಾಡ್ಬಿಟ್ಟು ನೀವು ಎಷ್ಟೇ ಮಾಡಿ ಸರ್, ಗುಂಡಿ ತೋಡ್ಬಿಟ್ಟು ಬಂದ್ಬಿಡ್ತವೆ ಸರ್, ಫೆನ್ಸಿಂಗ್ ಹಾಕ್ಸ್ಬಿಟ್ಟು ಬಂದ್ಬಿಡ್ತವೆ ಸರ್.
ಅದು ಅದೇ ನೀವು ಹತ್ತಡಿ ಹಾಕಿದ್ರು
ಅದೇ ಸರ್ ಮಾಮೂಲಿ ರೈಲ್ವೆ ಆಮೇಲೆ ಬೇಕಾದ್ರೆ
ಸರ್ ಈಗ ಹೊನ್ನಾಚಿಲೆ ಮೂರ್ ನಾಲ್ಕು ತಿಂಗಳಿಂದ ನಮ್ಮ ಇವರು ಸಾಹೇಬ್ರು ಇಲ್ಲೇ ಇದಾರೆ, ಕೇಳಿ ಅವರು ಎಷ್ಟು ಮೇಕೆ ಎಷ್ಟು ಹಸು ತಿಂದಿದೆ ಅಂತ. ಕಾಡಲ್ಲ ಅದು, ಕೇಳಿ ಅವರು.
ಊರ ಹತ್ರವೇ ಸರ್.
ಊರ್ ಹತ್ರನೇ, ಊರ್ ಹತ್ರನೇ, ಮನೆ ಹತ್ರನೇ.
ಪಟ್ಟ ಜಮೀನೆಲ್ಲ